ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಚಿಂತಾಮಣಿಗೆ ಹೋಗ್ತಾ ಇದ್ದೀವಿ. ಡೆಲಿವರಿ ಆದಾಗ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಬಂದಿರೋದು. ಈಗ ಫೋರ್ತ್ ಕಂಪ್ಲೀಟ್ ಆಗಿ 5 ಮಂತ್ಸಲ್ಲಿ ಇರೋದ್ರಿಂದ ನಮ್ಮ ಮನೆಗೆ ಇವತ್ತು ಇಬ್ಬರು ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅವಳಿಗೇನೋ ರೂಢಿ ಇದೆ, ನಮ್ಮ ಮನೆ ಅನ್ನೋದು ಗೊತ್ತು. ಇವನು ಫಸ್ಟ್ ಟೈಮ್ ಅವ್ರ ಮನೆಗೆ ಇವತ್ತು ಹೋಗ್ತಾ ಇದ್ದಾನೆ. ಅದಕ್ಕೋಸ್ಕರ ಈ ವ್ಲಾಗನ್ನು ಮಾಡ್ತಾ ಇದ್ದೀವಿ. ನಿನ್ನೆ ಆ್ಯಕ್ಚುಲಿ ಅವನಿಗೆ ಹುಷಾರಿರಲಿಲ್ಲ, ಕೆಮ್ಮು ತುಂಬ ಜಾಸ್ತಿ ಆಗ್ಬಿಟ್ಟಿತ್ತು. ಸೊ ಫೋನ್ ಮಾಡಿ ಹೇಳಿದ್ದಕ್ಕೆ ಹಸ್ಬೆಂಡು ಮನೆಗೆ ಬಂದಿದ್ರು ಇವ್ನು ನೋಡ್ಕೊಂಡು ಹೋಗೋದಕ್ಕೆ. ಹೆಂಗಿದ್ರು ಅವರೇ ಬಂದಿದ್ರಲ್ಲ ಅಂತ ಅವ್ರ ಜೊತೆನಲ್ಲೇ ಚಿಂತಾಮಣಿಗೀಗ ಹೋಗ್ತಾ ಇದ್ದೀವಿ. ವೆದರ್ ಎಷ್ಟು ಚಳಿ ಇದೆ ಅಂತಂದ್ರೆ 12 ಗಂಟೆ ಆದ್ರೂ ಕೂಡ ಬಿಸಿಲೇ ಬಂದಿಲ್ಲ. ಮಕ್ಕಳು ಇಬ್ರು ಮಲಗ್ಬಿಟ್ಟಿದ್ದಾರೆ. ನಾವು ಅಷ್ಟೇ ಫುಲ್ ವಿಂಟರ್ ಕಾಸ್ಟ್ಯೂಮಲ್ಲೇ ಇದ್ದೀವಿ. ಈಗ ದಾಬಸ್ಪೇಟೆ ಬಿಟ್ಟು ದೊಡ್ಡಬಳ್ಳಾಪುರದ ಹತ್ರ ಇದ್ದೀವಿ. 12 ಓ ಕ್ಲಾಕ್ ಅಂದ್ರೆ ನಂಬಕ್ಕಾಗ್ತಾ ಇಲ್ಲ ನೋಡಿ, ಎಷ್ಟು ಒಂಥರ ಬಿಸಿಲೇ ಬಂದಿಲ್ಲ ಇವತ್ತು.
ನಂದಿ ಹತ್ರ ಬರೋವಾಗಂತೂ ಎಲ್ಲ ಗುಡ್ಡಗಳು ಪೂರ್ತಿ ಹಿಮದಿಂದ ಕವರ್ ಆಗೋಗ್ಬಿಟ್ಟಿದ್ವು. ಚಿಂತಾಮಣಿಗೆ ಬಂದಿದ ತಕ್ಷಣವೇ ಫಸ್ಟು ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಮನೆಗೆ ಹೋಗಬೇಕು ಅಂತ ಹೇಳಿದ್ರು. ಅದಕ್ಕೆ ನಾವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಅಂತ ಬಂದ್ವಿ. ಬಾಗ್ಲು ಹಾಕಿದ್ರಿಂದ ಬಾಗಿಲಿಗೆ ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ಮನೆಗೆ ಹೊರಟ್ವಿ. ದೇವಸ್ಥಾನದಿಂದ ಸೀದಾ ಮನೆಗೆ ಬರೋಷ್ಟರಲ್ಲಿ ಅತ್ತೆ ಆರತಿಗೆಲ್ಲ ರೆಡಿ ಮಾಡ್ಕೊಂಡಿದ್ರು. ಜಲ್ಜಕ್ಕ ಅಂತೂ ವೆಲ್ಕಮ್ಮಿಗೆ ತುಂಬಾ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ರು. ಅತ್ತೆ, ಜಲ್ಜಕ್ಕ ಹಾಗೆ ಸೋನು ಮೂರೂ ಜನ ಸೇರಿ ಆರತಿ ಮಾಡಿದ್ರು. ಮಗುವಿನ ತಲೆ ಮೇಲೆ ದುಡ್ಡನ್ನು ಹಾಕಿ welcome ಮಾಡೋದಂತೆ ಇಲ್ಲಿನ ರೀತಿ. ಹಾಗಾಗಿ ನನಗೆ ಇದು ಹೊಸದು ಅನ್ನಿಸ್ತಾ ಇತ್ತು. ಅತ್ತೆ ಪ್ರೀತಿಯಿಂದ ರೆಡಿ ಮಾಡಿದ್ದಂಥ ಹೂವಿನ ಹಾಸಿಗೆ ಮೇಲೆ ಬರೋದಕ್ಕೆ ಅಳಿಯ ಈಗ ಪುಟ್ಟ ಪುಟ್ಟ ಕಾಲುಗಳನ್ನು ಇಟ್ಕೊಂಡು ತಯಾರಾಗಿದ್ದಾನೆ. ಮೊದಲಿಗೆ ಬಾಗ್ಲತ್ರ ಬಂದು ಅದಾದಮೇಲೆ ಅಲ್ಲಿ ದುಡ್ಡನ್ನೆಲ್ಲ ಹಾಕ್ತಾ ಇದ್ರು. ಆ್ಯಕ್ಚುಲಿ ಲಕ್ಷ್ಮಿನ ಆ ರೀತಿ ಎಲ್ಲ ಕಾಲತ್ರ ಹಾಕಬಾರ್ದು ಅಂತ ನನಗೆ ಅನ್ನಿಸ್ತು. ಆದ್ರೂ ಮಕ್ಕಳು ಕೂಡ ದೇವ್ರ ಥರ ಅನ್ನೋದು ಇಲ್ಲಿನ ಭಾವನೆ ಆಗಿದ್ರಿಂದ ಅವರ ಭಾವನೆಗಳಿಗೆ ನಾನು ಯಾವುದೇ ರೀತಿಯಾದಂಥ ಪ್ರಶ್ನೆ ಮಾಡಲಿಲ್ಲ.
ಒಳಗಡೆ ಬಂದಾಗ್ಲೂ ಅಷ್ಟೇ ತುಂಬಾ ಖುಷಿನ ತಂದಂಗಿತ್ತು ಮನೆಗೆ. ಪುಟ್ಟ ಪುಟ್ಟ ಕಾಲುಗಳಿಂದ ಅವನು ರೆಡಿ ಮಾಡಿದ್ದಂಥ ಹೂವಿನ ಹಾಸಿಗೆ ಮೇಲೆ ಬಂದು ಆ ರಂಗೋಲಿ ಮೇಲೆಲ್ಲ ನಡ್ಕೊಂಡು ಬಂದು ಕಡೆಯಲ್ಲಿ ಅಲ್ಲಿ ಕೂತ್ಕೊಂಡ. ಎಷ್ಟು ಚೆನ್ನಾಗಿ ಕೂತಿದ್ದ ಅವನು ಅಂತಂದರೆ ಎಲ್ರಿಗೂ ತುಂಬಾ ಖುಷಿಯಾಗೋಯ್ತು. ಫಸ್ಟ್ ಟೈಮ್ ಬೇರೆ ಮನೆಗೆ ಬರ್ತಾ ಇದ್ನಲ್ಲ, ಮನೆ ತುಂಬ ಜನನೂ ಇದ್ರು. ಎಷ್ಟು ಚೆನ್ನಾಗಿ ಕೂತ್ಕೊಂಡಿದ್ದಾನೆ ನೋಡಿ. ಮಗನನ್ನ ಮನೆಗೆ welcome ಮಾಡೋ ಸಂಭ್ರಮದಲ್ಲಿ ಮಗಳನ್ನ ಮರೆತ್ವಿ ಅನ್ಕೊಳ್ಬಾರ್ದು ಅಂತ ಅವಳನ್ನು ಅದೇ ರೀತಿನಲ್ಲಿ ಒಳಗಡೆ ಕರ್ಕೊಂಡ್ವಿ. ಒಳಗಡೆ ಬಂದಿದ ತಕ್ಷಣ ಸೀದಾ ದೇವ್ರ ಮನೆ ಹತ್ರ ಬಂದ್ವಿ. ನಮ್ಮ ಅತ್ತೆ ಬೊಟ್ಟಿಡ್ತಾ ಇದ್ದಾರೆ. ಮನೆ ಒಳಗಡೆ ಬಂದಿದ್ದಾಯಿತು. ಸಾಕ್ಸ್ ಎಲ್ಲ ತೆಗ್ದಿದ್ರಲ್ಲ ಅಂತ ಅಂದ್ಬಿಟ್ಟು ಅವ್ರ ಅತ್ತೆ ಅವನಿಗೆ ಸಾಕ್ಸನ್ನು ಹಾಕಿದ್ದಾರೆ. ನಮ್ಮ ಮಾವ ಅವನನ್ನು ಎತ್ಕೊಂಡಿದ್ರು. ಬಂದಿದ ತಕ್ಷಣ ಎಲ್ಲರೂ ಅವನನ್ನು ನೋಡಿ 5 ಮಂತ್ಸ್ ಆಗಿತ್ತಲ್ವ, ತುಂಬಾ ಖುಷಿಯಿಂದ ಎತ್ಕೊಳ್ತಾ ಇದ್ರು. ಅವರು ನಮ್ಮ ಅತ್ತೆ ತಂಗಿ. ಎಷ್ಟು ಖುಷಿ ಇತ್ತು ಮನೆಯಲ್ಲಿ ಅಂದರೆ, ನನಗಂತೂ ಮನೆ ತುಂಬ ಜನ ನೋಡಿ ತುಂಬಾ ಖುಷಿ ಆಯಿತು. ಯಾಕಂದರೆ ನಾನು ಡೆಲಿವರಿ ಆದಾಗಿಂದ ಇಲ್ಲಿಗೆ ಬಂದೇ ಇರಲಿಲ್ಲ. ಇವರು ಜಲ್ಜಕ್ಕ ಅವ್ರ ಹಸ್ಬೆಂಡು, ಅವರು ಕೂಡ ಪಾಪ ಬಂದಿದ್ದಾನೆ ಅಂತ ಗೊತ್ತಾಗಿದ ತಕ್ಷಣ ನೋಡೋದಕ್ಕೆ ಬಂದಿದ್ದರು. ಅಳಿಯನ್ನು ಎತ್ಕೊಂಡು ಅವರು ಆಟ ಆಡಿಸ್ತಾ ಇದ್ದಾರೆ. ಇನ್ನು ಉಳಿದಿರೋರೆಲ್ಲ ಚಳಿಗೆ ಮ್ಯಾಟ್ ಹಾಕೊಂಡು ಕೆಳಗಡೆ ಕೂತ್ಕೊಂಡಿದ್ರು. ನನ್ನ ಮಗಳು ಏನು ಮಾಡ್ತಾ ಇದ್ಲು ಅಂದರೆ, ಇಷ್ಟು ದಿನ ತೆಗೆದಿಲ್ದಿರೋ ಅವಳ ಆಟದ ಸಾಮಾನುಗಳನ್ನೆಲ್ಲ ತಕ್ಕೊಂಡು ನೋಡಿ ಆಲ್ರೆಡಿ ಅಂಗಡಿಗಳನ್ನು ಇಟ್ಕೊಂಡು ಕೂತಿದ್ದಾಳೆ. ಬಾಕ್ಸಲ್ಲಿ ಹಾಕಿ ಎತ್ತಿಟ್ಟಿದ್ರು, ಈಗ ಅವೆಲ್ಲ ಆಚೆ ಬರುವಂಥ ಸಮಯ. ನಾನು ಪ್ರೆಗ್ನೆನ್ಸಿನಲ್ಲಿದ್ದಾಗ ಈ ಮುದ್ದು ಕೃಷ್ಣನ ತುಂಬ ನೋಡ್ತಾ ಇದ್ದೆ ರೂಮಲ್ಲಿ ಹಾಕ್ಕೊಂಡು. ಈ ಫೋಟೋಗಳನ್ನು ನೋಡಿ ನೋಡಿನೇ ಪುಟಾಣಿ ಕೃಷ್ಣ ಈಗ ಕೈಯಲ್ಲಿದ್ದಾನೆ. ಊಟ ಮಾಡಿದ್ದಾಯಿತು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಡ್ರೆಸ್ ಕೂಡ ಚೇಂಜ್ ಮಾಡ್ಕೊಂಡ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. See you in the next vlog.